ಏನು ನೀವು ಬೆಂಗಳೂರಿಂದ ದೇವನಹಳ್ಳಿ ಮುಖಾಂತರ ನೀವು ಚಿಕ್ಕಬಳ್ಳಾಪುರ ಹತ್ರ ಆ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ದೇವನಹಳ್ಳಿಯಿಂದ ಎಡಭಾಗಕ್ಕೆ ಹೋದ್ರೆ ದೊಡ್ಡಬಳ್ಳಾಪುರದ ಕಡೆ ಬಹುಶಃ ನೀವು ಎಲ್ಲಪ್ಪ ಬಂದಿದ್ದೀವಿ ಅಂತಕ್ಕಂಥ ಭಾವನೆ ಬರುತ್ತೆ ನಿಮ್ಗೆ. ಎಲ್ಲಿದ್ದೀವಿ ನಾವು, ಇದೇನು ಇಷ್ಟೆಲ್ಲ ಬದಲಾವಣೆ ಆಗ್ಬಿಟ್ಟಿದೆಯಲ್ಲ, ಇಷ್ಟೆಲ್ಲ ದೊಡ್ಡ ದೊಡ್ಡ ಕಟ್ಟಡಗಳು ಬಂದಿದೆಯಲ್ಲ, ಇಷ್ಟೆಲ್ಲ ವ್ಯವಸ್ಥೆ ಆಗಿದೆಯಲ್ಲ ಅಂತಕ್ಕಂಥದ್ದು. ಅದೇ ಬಲಭಾಗಕ್ಕೆ ತಿರುಗಿದ್ರೆ ಏನು ಆ ರೀತಿ ನಾವೇನು ಅಭಿವೃದ್ಧಿ ಕಾಣ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ನಮ್ಗೆಲ್ಲ ನೋವಾಗುತ್ತೆ, ಏನ್ರಿ ಆ ಭಾಗದಲ್ಲಿ ಇರತಕ್ಕಂಥ ರೈತರು ಮತ್ತೊಬ್ರು ಸಹಕಾರ ಕೊಟ್ಟಿದ್ದಾರೆ, ಈ ಭಾಗದಲ್ಲಿ ಇರ್ತಕ್ಕಂಥ ರೈತರು ನಾವ್ ಯಾಕೆ ಈ ಭಾಗದಲ್ಲಿ ಕೈಗಾರಿಕೋದ್ಯಮಗಳು ತರಬಾರ್ದು, ಬೇರೆ ಬೇರೆ ರೀತಿ ಇಲ್ಲಿ ಅಭಿವೃದ್ಧಿ ಆಗುವಂತದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಯೋಚನೆ ಮಾಡಿ ನಾನು ರವಿಕುಮಾರ್ ಅವರಿಗೆ ಕೇಳಿದೆ, ಇಲ್ಲ ಈ ರೀತಿ ಜಂಗಮಕೋಟೆ ಹತ್ರ ಮಾಡಿದ್ರೆ ಹೇಗೆ ಅಂತಕ್ಕಂಥದ್ದನ್ನ ಕೇಳಿದೆ. ಇಲ್ಲ ನಾವು ಮಾಡ್ಬೋದು ಅಂತಕ್ಕಂಥ ಮಾತು ಹೇಳಿದಾಗ ನಾವಲ್ಲಿ ಕೈಗಾರಿಕೆಗಳು ಮಾಡ್ಬೇಕು ಅಂತಕ್ಕಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದೀವಿ. ಸ್ವಲ್ಪ ನಮ್ಮ ಕೆಲವರು ರೈತರು ಅವರ ಅಭಿಪ್ರಾಯ ಬೇರೆ ರೀತಿಯಲ್ಲಿದೆ, ಅವರನ್ನೆಲ್ಲ ಇದೇ 25ನೇ ತಾರೀಕು ನಾವು ಸಮಯ ನಿಗದಿ ಮಾಡಿದ್ದೀವಿ. 25ನೇ ತಾರೀಕು ನಾವು ಆ ಭಾಗದ 13 ಹಳ್ಳಿ ಅಂತ ಕಾಣ್ತದೆ, ಸುಮಾರು 13 ಹಳ್ಳಿಗಳ ಪ್ರತಿಯೊಬ್ಬರು ರೈತರನ್ನ ಅವರು ಆಧಾರ್ ಕಾರ್ಡ್ ಸಮೇತ ಅವರ ಪಾಣಿ ಸಮೇತ ಬಂದು ಅವರ ಅಭಿಪ್ರಾಯ ಕೊಡ್ಲಿ. ನಂತರ ಒಟ್ಟಾರೆ ರೈತರ ಹೆಚ್ಚು ರೈತರ ಅಭಿಪ್ರಾಯ ಬೇರೆ ರೀತಿ ಇದ್ರೆ ನಂತರ ಮುಂದೆ ಬೇರೆ ರೀತಿ ಆಲೋಚನೆ ಮಾಡೋಣ, ರೈತರ ಅಭಿಪ್ರಾಯದ ವಿರುದ್ಧವಾಗಿ ನಾವು ನಡಿಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ರೈತರ ಅಭಿಪ್ರಾಯ, ಆ ಭಾಗದಲ್ಲಿರ್ತಕ್ಕಂಥ ಜನರ ಅಭಿಪ್ರಾಯ ಇಲ್ಲ ಕೈಗಾರಿಕೆಗಳು ಆಗಲಿ ಅಂತಕ್ಕಂಥದ್ದಿದ್ರೆ, ಹೆಚ್ಚು ಜನರ ಶೇಕಡಾವಾರು ರೈತರ ಅಭಿಪ್ರಾಯ ಇದ್ರೆ ನಾವು ಅವ್ರ ಪರವಾಗಿ ಕೈಗಾರಿಕೆಗಳನ್ನ ಮಾಡುವಂತ ಕ್ರಮ ತಗೊಳ್ಕೊಳ್ತೀವಿ. ಇಲ್ಲ ಒಟ್ಟಾರೆ ಹೆಚ್ಚು ರೈತರ ಅಭಿಪ್ರಾಯ ಬೇರೆ ರೀತಿಯಲ್ಲಿ ಇದ್ರೆ ಖಂಡಿತ ನಾವು ಅದನ್ನು ಮರುಪರಿಶೀಲನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇಂಥ ಒಂದು ಮಹತ್ತರವಾದಂಥ ದಿನ, ಇಂಥ ವೇದಿಕೆಯಲ್ಲಿ ನಾನು ಇದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಒಂದಂತೂ ಸತ್ಯ, ಏರ್ಪೋರ್ಟ್ಗೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೇವಲ 18 ಕಿಲೋಮೀಟರ್ ಅಂತರದಲ್ಲಿದೆ. ನಾವು ಎಲ್ಲಾ ರೀತಿಯಲ್ಲಿ ಈ ಭಾಗ ಅಭಿವೃದ್ಧಿ ಆಗ್ಬೇಕಾದ್ರೆ ನಾವು ಈ ರೀತಿ ಕೆಲವು ಕ್ರಮಗಳನ್ನು ತಗೋಬೇಕಾಗತ್ತೆ. ರೈತರಿಗೂ ಕೂಡ ಅವರಿಗೆ ಯಾವುದೇ ರೀತಿ ಅವರಿಗೆ ಬೇಸರ ಆಗೋ ರೀತಿಯಲ್ಲಿ ನಾವು ಮಾಡುವಂಥದ್ದಿಲ್ಲ, ಒಳ್ಳೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಈಗ ಚಿಂತಾಮಣಿಯಲ್ಲಿ ಕೂಡ ನಾವೇನು ಮಾಡ್ತಾ ಇದ್ದೇವೆ, ಅಲ್ಲಿ ರೈತರಿಗೆ ಒಳ್ಳೆ ಪರಿಹಾರವನ್ನು ಕೊಡುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ಯಾಕಂದ್ರೆ ಒಂದು ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ನಮ್ಮಲ್ಲಿ ಇರ್ತಕ್ಕಂಥ ಕಾನೂನು, ಇವತ್ತು ಯಾರೇ 1 ಕೋಟಿ ರೂಪಾಯಿ ಇವತ್ತು ನಮ್ಮ ಹತ್ರ ಅಧಿಕೃತವಾಗಿ ಬ್ಯಾಂಕಲ್ಲಿ 1 ಕೋಟಿ ರೂಪಾಯಿ ಆದಾಯ ತೋರಿಸ್ಬೇಕಾದ್ರೆ ನಾವು 30% ಟ್ಯಾಕ್ಸ್ ಕಟ್ಟಬೇಕು, 30% ಟ್ಯಾಕ್ಸ್ ಕಟ್ಟಬೇಕು. ಇದು ದಯವಿಟ್ಟು ಇದನ್ನ ಲೆಕ್ಕ ಮಾಡಿ. ಆದ್ರೆ ನೀವು 1 ಕೋಟಿ ರೂಪಾಯಿ ಇವತ್ತು ಏನಾದ್ರೂ ಸರ್ಕಾರ ಪರಿಹಾರ ಕೊಟ್ರೆ ಅದಕ್ಕೆ ಟ್ಯಾಕ್ಸ್ ವಿನಾಯಿತಿ ಇದೆ. ಅಲ್ಲೇ ನಿಮಗೆ ನೇರವಾಗಿ 30 ಲಕ್ಷ ಲಾಭ ಆಗುವಂಥದ್ದಿದೆ. ಈಗ 1 ಕೋಟಿ ಅಂದ್ರೆ ನಿಮಗೆ 1 ಕೋಟಿ 30 ಲಕ್ಷ ನಿಮ್ಮ ಇದ್ದಂಗೆ ಲೆಕ್ಕ, ಏನು ವೈಟ್ ಅಮೌಂಟ್, ಏನು ಅಧಿಕೃತವಾಗಿರ್ತಕ್ಕಂಥ ಅಂಶ. ಅದರಿಂದ ಇವೆಲ್ಲ ವಿಚಾರಗಳು ರೈತರು ಅರ್ಥ ಮಾಡ್ಕೋಬೇಕು. ಒಳ್ಳೆ ಸೂಕ್ತವಾದಂತ ಬೆಲೆ ಕೊಡುವಂಥದ್ದು ಆಗುತ್ತೆ. ಆದ್ರೆ ಅಂತಿಮವಾಗಿ ರೈತರು ಎಲ್ಲರ ಒಟ್ಟಾರೆ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಿ ಮಾಡ್ತಕ್ಕಂಥದ್ದಾಗತ್ತೆ ಅಂತ ಹೇಳೋದು. ಮತ್ತೊಂದು ವಿಚಾರ, ನಾವು ಚಿಕ್ಕಬಳ್ಳಾಪುರದಿಂದ ಮುಳುಬಾಗಲ್ವರೆಗೂ ಏನು ಹೈವೇ ಇದೆ, ಏನೋ ನಮ್ಮ ರಾಷ್ಟ್ರೀಯ ಹೆದ್ದಾರಿ, ಅದು ಚತುಷ್ಪಥ ರಸ್ತೆಯಾಗಿ ಮಾಡಿಸ್ತಾ ಇದ್ದೀವಿ. 2023ರಲ್ಲಿ ನಾನು ಮಂತ್ರಿ ಆದ ಹೊಸದಲ್ಲಿ ನಿತಿನ್ ಗಡ್ಕರಿ ಅವರನ್ನ ಭೇಟಿ ಮಾಡಿ 3 ಪ್ರಸ್ತಾವನೆ ಕೊಟ್ಟೆ. ಒಂದು, ಚಿಕ್ಕಬಳ್ಳಾಪುರದಿಂದ ಮುಳಬಾಗಲ್ವರೆಗೂ ಇರ್ತಕ್ಕಂಥ ನ್ಯಾಷನಲ್ ಹೈವೇ ಚತುಷ್ಪಥ 4 ಲೈನ್ ಆಗಬೇಕು, ಶಿಡ್ಲಘಟ್ಟದಲ್ಲಿ ಬೈಪಾಸ್ ಆಗಬೇಕು, ಮತ್ತೆ ಮುಳಬಾಗಲಲ್ಲಿ ಬೈಪಾಸ್ ಆಗಬೇಕು. ಅಲ್ಲಿ ಆಗ್ಲೇ ಇದೆ, ಅದನ್ನ ಯಾವ ರೀತಿ ಮಾಡ್ತಾರೆ, ಡಿಸೈನ್ ಮಾಡ್ತಾ ಇದ್ದಾರೆ, ಇವೆಲ್ಲ ಮಾಡಬೇಕು ಅಂತೇಳಿ ಚಿಕ್ಕಬಳ್ಳಾಪುರದಲ್ಲೂ ಬೈಪಾಸ್ ಮಾಡ್ತಾ ಇದ್ದೀವಿ. ಇದಿಷ್ಟು ಮಾಡಬೇಕು ಅಂತ ಕೇಳಿದ್ವಿ. ಮತ್ತೊಂದು, ಹೊಸಕೋಟೆಯಿಂದ ನಮ್ಮ ಮದನಪಲ್ಲಿಗೆ ಅದು ನ್ಯಾಷನಲ್ ಹೈವೇ ಮಾಡಬೇಕು, ಅದು 4 ಲೈನ್ ಆಗಬೇಕು ಅಂತಕ್ಕಂಥದ್ದು. ಕುಪ್ಪಮಿಂದ KGF, Bangarpet, Kolar, Chintamani, ಚಿಂತಾಮಣಿಯಿಂದ ಚೇಳೂರು ಮತ್ತು ಬಾಗೇಪಲ್ಲಿ, ಅಲ್ಲಿ ಕದ್ರಿಗೆ ಹೋಗುವಂಥದ್ದು. ಇವೆಲ್ಲ 3 ಪ್ರಸ್ತಾವನೆಯನ್ನು ನಾನು ಕೊಟ್ಟಿದ್ದೆ. ಅದರಲ್ಲಿ 2 ಪ್ರಸ್ತಾವನೆ ಸದ್ಯಕ್ಕೆ ನಾವು ಮಾಡೋಕ್ಕಾಗಲ್ಲ ಅಂದ್ರು. ನ್ಯಾಷನಲ್ ಹೈವೇ 4 ಲೈನ್ ಮಾಡುವಂಥದ್ದಕ್ಕೆ ಒಪ್ಕೊಂಡು ಈಗಾಗಲೇ ಕಳೆದ ವರ್ಷ ಜನವರಿಯಲ್ಲೇ ಅದಕ್ಕೆ ಡಿಸೈನ್ ಮಾಡುವಂಥದ್ದಕ್ಕೆ ಟೆಂಡರ್ ಆಗಿ ಅದು ಈಗಾಗಲೇ ಡಿಸೈನ್ ಕೆಲಸ ನಡೀತಾ ಇದೆ. ಶಿಡ್ಲಘಟ್ಟದಲ್ಲಿ ಕೂಡ ಬೈಪಾಸ್ ಬರ್ತದೆ. ಅದು ಯಾವ ಕಡೆ, ಈ ಕಡೆ ಬರುತ್ತಾ ಆ ಕಡೆ ಬರುತ್ತಾ ಅಂತೇಳಿ ಇನ್ನು ಅಂತಿಮ ಆಗಿಲ್ಲ. ಒಟ್ಟಾರೆ ಶಿಡ್ಲಘಟ್ಟ ಕೂಡ ಬೈಪಾಸ್ ಆಗುವಂಥದ್ದಿದೆ. ಶಿಡ್ಲಘಟ್ಟ ಕೂಡ ವೇಗವಾಗಿ ಬೆಳೆಯುವಂಥದ್ದಕ್ಕೆ ಅವಕಾಶ ಆಗುತ್ತೆ. ಅದರಿಂದ ಈ ರೀತಿ ಹಲವಾರು ನಮ್ಮ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳಿದೆ. ಹಾಗೆ ಅಲ್ಲಿ ಬಂದಾಗ ಒಬ್ರು ಕೇಳಿದ್ರು ನನಗೆ, ಸರ್ ನಾವು ಹೆಚ್ಚು ಹೂ ಬೆಳೀತಾ ಇದ್ದೀವಿ ಅಂತ. ಈಗಾಗಲೇ ತಮಗೆ ಗೊತ್ತಿದೆ, ಚಿಕ್ಕಬಳ್ಳಾಪುರದಲ್ಲಿ 20 ಎಕರೆಯಲ್ಲಿ 140 ಕೋಟಿಗೆ ಒಂದು ಅಂತಾರಾಷ್ಟ್ರೀಯ ಹೂವಿನ ಮಾರ್ಕೆಟ್ ಮಾಡುವಂಥದ್ದಕ್ಕೆ ನಾವೆಲ್ಲ ವಿನ್ಯಾಸ ಮಾಡಿಸಿದ್ವಿ. ಮುಖ್ಯಮಂತ್ರಿಗಳು ಆಯಾವ್ಯಯದಲ್ಲಿ ಘೋಷಣೆ ಮಾಡಿದ್ದಾರೆ. ಆದರೆ ಅದು ಖಾಸಗಿ ಸರ್ಕಾರ ಸಹಭಾಗಿತ್ವ ಅಂತ ಹೇಳಿದ್ದಾರೆ. ನಾನು ಅವ್ರನ್ನ ವಿನಂತಿ ಮಾಡಿದ್ದೇನೆ, ಖಾಸಗಿ ಸಹಭಾಗಿತ್ವ ಆಗೋದಿಲ್ಲ, PPP ಮಾಡಲು ಆಗೋದಿಲ್ಲ, ಇದು ಸರ್ಕಾರದಿಂದ ಮಾಡಬೇಕು ಅಂತ ಹೇಳಿ ಬಹುಶಃ ಇನ್ನೊಂದೆರಡು ತಿಂಗಳಲ್ಲಿ ಅದಕ್ಕೆ ಸರ್ಕಾರದಿಂದಲೇ ಮಾಡುವಂಥದ್ದಕ್ಕೆ ಅದಕ್ಕೆ ಅನುಮತಿಯನ್ನು ಪಡ್ಕೊಂಡು ಅದು ಬಹುಶಃ ಈ ವರ್ಷದ ಅಂತ್ಯದೊಳಗೆ ಅದನ್ನು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಯಾಕಂದ್ರೆ ಚಿಂತಾಮಣಿಯಿಂದ ನಾವು ಹೋಗುತ್ತೆ ಹೂವು, ಆ ಕಡೆ ಬಾಗೇಪಲ್ಲಿಂದ ಬರ್ತದೆ, ಗೌರಿಬಿದನೂರಿಂದ ಬರ್ತದೆ, ದೇವನಹಳ್ಳಿ ಕಡೆಯಿಂದ ಬರ್ತದೆ. ಏನು ಸೌಲಭ್ಯ ಕೊಡ್ಬೋದು ಅಂತ ಹೇಳಿ ಆ ಸಂವಿಧಾನದ ಚೌಕಟ್ಟಲ್ಲೇ ನಾವೆಲ್ಲ ಮಾಡ್ತಾ ಇರುವಂಥದ್ದು. ಆ ಸಂವಿಧಾನದ ಚೌಕಟ್ಟು ಬಿಟ್ಟು ನಾವೇನು ಮಾಡ್ಲಿಕ್ಕಾಗಲ್ಲ. ಅವರು ಕಂಡಂತ ಕನಸು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಂತ ಕನಸು ಇವತ್ತು ಕಟ್ಟ ಕಡೆ ಪ್ರಜೆಗೆ ಇವತ್ತು ನ್ಯಾಯ ಸಿಗಬೇಕು, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮತ್ತು ಎಲ್ಲ ರೀತಿಯಲ್ಲಿ ಅವರು ಸಮಾನರ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಅವರು ಕಂಡ ಕನಸು ನನಸು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವೆಲ್ಲರೂ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿ ಕಾರ್ಯಕ್ರಮಕ್ಕೆ ನಾನು ಆಹ್ವಾನಿಸಿ.